ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬ ಒಂದು ಒಳ್ಳೆಯ ವಿಷಯನ ಶೇರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಹೊಸದಾಗಿ ಮದುವೆ ಆಗಿರುವಂತಹ ಹೆಣ್ಮಕ್ಳಿಗೆ ಇದೊಂದು ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಯಾರೆಲ್ಲ ಹೊಸೊಬ್ಬರು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇವತ್ತಿನ ಒಂದು ರೆಸಿಪಿ ತುಂಬ ದಿನದಿಂದ ಇದನ್ನು ಮಾಡಿರಲಿಲ್ಲ. ಸೊ ಇವತ್ತು ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಅಂತೇಳಿ, ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತೆ ಅಂತೇಳಿ ಇದನ್ನು ಮಾಡ್ತಾಯಿದ್ದೀನಿ. ಚಿಕನ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಯಾರಾದರೂ ಚಿಕನ್ ಇಷ್ಟ ಇಲ್ಲ, ನಾನ್ ವೆಜ್ ರೆಸಿಪಿ ಇಷ್ಟ ಇಲ್ಲ ಅಂದರೆ ಈ ಒಂದು ಪಾರ್ಟನ್ನು ಸ್ಕಿಪ್ ಮಾಡಿ ಮುಂದೆ ಹೋಗಿ. ಫಸ್ಟ್ ನಾನು ಈಗ ಹೇಳ್ತಾ ಇರೋದೇ ಈ ಒಂದು ಚಿಕನ್ ಚಾಪ್ ಚಾಪ್ಸ್ ರೆಸಿಪಿ ಬಗ್ಗೆ. ಈಗ ಮೊದಲಿಗೆ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನ್, ಹಾಗೆ ಆಯಿಲ್ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಮತ್ತು ಈ ಚಿಕನನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನವನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಫ್ರೈ ಆಗಬೇಕು ಇದು ಚೆನ್ನಾಗಿ, ಅಂದರೆ ಉಪ್ಪು ಅರಿಶಿನ ಇದೆಲ್ಲ ಏನಿದೆ, ಹಾಗೆ ಒಂದು ಸ್ವಲ್ಪ ಇಲ್ಲ ಇದಕ್ಕೆ ಬೆಳ್ಳುಳ್ಳಿ ಏನು ಹಾಕ್ಕೊಂಡಿಲ್ಲ ಸ್ಟಾರ್ಟಿಂಗ್ ಒಗ್ಗರಣೆಗೆ. ಸಾಂಬಾರೆಲ್ಲ ಮಾಡೋದಾದರೆ ಹಾಕ್ಕೊಳ್ತೀವಿ, ನನಗೆ ಮರ್ತೋಯ್ತು. ಹಾಗೆ ಇದು ಮಸಾಲೆ ಏನು ಇದಕ್ಕೆ ಚಿಪ್ ಚಿಕನ್ ಚಾಪ್ ಚಾಪ್ಸಿಗೆ ಗ್ರೀನ್ ಮಸಾಲೆ ಏನು ಮಾಡಿ ಹಾಕ್ತೀನಿ, ಅದಕ್ಕೆ ಬೆಳ್ಳುಳ್ಳಿ ಸೇರಿಸ್ಕೊಂಡ್ರೆ ಆಯಿತು. ಇದಕ್ಕೇನು ಬೇಕು ಅಂತಿಲ್ಲ, ಬೇಕು ಅಂತಾದರೆ ನೀವು ಹಾಕ್ಕೊಳ್ಬೋದು ಒಗ್ಗರಣೆಗೆ ಬೆಳ್ಳುಳ್ಳಿಯನ್ನು. ಈಗ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಇವಾಗ ಫ್ರೈ ಆಗ್ತಾ ಬಂದಿದೆ. ಇದಕ್ಕೊಂದು ಮಸಾಲೆ ರೆಡಿ ಮಾಡಬೇಕಲ್ವ, ಹಾಗಾಗಿ ಗ್ರೀನ್ ಮಸಾಲ ಯಾವ ಥರ ಮಾಡ್ತೀನಿ ಅಂತ ನೋಡೋಣ. ತುಂಬ ಈಸಿಯಾಗಿ ಎಲ್ಲ ಒಂದು ರಾ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಳೋದು ತುಂಬ ಬೇಗ ಆಗುತ್ತೆ. ಈಗ ನಾನು ರುಚಿಗೆ ತಕ್ಕಷ್ಟು, ಅಂದರೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಹತ್ತರಿಂದ ಹನ್ನೆರಡು ಹಸಿರು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಕಾಳು ಮೆಣಸು, ಚಕ್ಕೆ, ಲವಂಗ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಶುಂಠಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು. ಪುದೀನ ಒಂದು ಕಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಎರಡೆರಡು ಕಟ್ಟನ್ನು ಹಾಕ್ಕೊಳ್ಬೋದು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಎರಡು ಟೇಬಲ್ ಸ್ಪೂನ್ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಇದಿಷ್ಟು ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ನುಣ್ಣಗೆ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ಒಂದು ಮಸಾಲೆನ ನಾವಿವಾಗ ಬೇಯಿಸಿಟ್ಕೊಂಡಿದ್ದೀವಲ್ಲ ಚಿಕನು, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಯಾವುದನ್ನು ಮೊದಲೇ ಫ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡಿ ಸೇರಿಸ್ಕೊಳ್ಬೇಕು ಅನ್ನೋ ನೆಸೆಸಿಟಿ ಇರೋದಿಲ್ಲ. ಮತ್ತು ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಆಸಮ್ ಆಗಿರುತ್ತೆ. ಯಾವತ್ತು ಯಾವಾಗಲೂ ಈ ಒಂದು ಸ್ಪೈಸಿ ಚಿಲ್ಲಿ ಪೌಡರ್ ಹಾಕಿ ಮಾಡಿರೋದಿರ್ಬೋದು, ಅದನ್ನು ತಿಂದು ತಿಂದು ಬೋರ್ ಆದಾಗ ಇದನ್ನು ಒಂದು ಮಾಡ್ಕೊಳ್ಬೋದು. ಅಥವಾ ಸಾಂಬಾರು ಮಾಡಿದರೆ ಇದನ್ನು ಸೈಡ್ ಡಿಶ್ ಆಗಿ ಕೂಡ ಮಾಡ್ಕೊಳ್ಬೋದು. ನಾವು ಆಲ್ಮೋಸ್ಟ್ ಇದನ್ನು ಸೈಡ್ ಡಿಶ್ ಆಗಿ ತಿನ್ನೋದಕ್ಕೆ ಇಷ್ಟಪಡ್ತೀವಿ. ಗ್ರೇವಿ ಅಷ್ಟು ಬಿಟ್ಟರೆ ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ಗ್ರೇವಿ ಬೇಕಿದ್ದರೆ ಬಿಟ್ಟು ಒಂದು ಸ್ವಲ್ಪ ಜನ ಇರೋದಾದರೆ ಸಾಕಾಗುತ್ತೆ, ಜಾಸ್ತಿ ಜನ ಇರೋದಾದರೆ ಸಾಕಾಗಲ್ಲ. ನಾವೇನಿಲ್ಲ ಅಂದರೂ ಒಂದು ಹತ್ತು ಜನ ಸೇರ್ತೀವಿ, ವೀಕ್ಲಿ ಒಂದು ಸಲ ಮಾಡಬೇಕಾದ್ರೆ. ಮತ್ತು ನೋಡ್ಬೋದು ಇವಾಗ ಆಲ್ಮೋಸ್ಟ್ ಇವಾಗ ಗ್ರೀನ್ ಮಸಾಲ ಹಾಕಿ ಇದು ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಮತ್ತೆ ಒಂದು ಸ್ವಲ್ಪ ಬಾಯ್ಲ್ ಮಾಡಿದರೆ ಚಿಕನ್ ಚಾಪ್ಸ್ ರೆಡಿ ಆಗುತ್ತೆ. ಹಾಗೆ ಈಗ ನೋಡ್ಬೋದು ನೀರು ಹಾಕಿ ನಾನು ಬಾಯ್ಲ್ ಮಾಡಿ ಆಗಿತ್ತು. ಈಗ ಬಾಯ್ಲ್ ಬರ್ತಾ ಇದೆ, ನೋಡ್ತಾ ಇರ್ಬೋದು ಕುದಿ ಬರ್ತಾ ಇದೆ. ಇನ್ನು ಇದನ್ನು ಅನ್ನಕ್ಕೆ ಅಥವಾ ಚಪಾತಿಗೆ ಹಾಕ್ಕೊಂಡು ತಿನ್ಬೋದು, ಅಥವಾ ಅನ್ನದ ಜೊತೆ ಸೈಡ್ ಡಿಶ್ ಆಗಿಯೂ ತಿನ್ಬೋದು. ಮದುವೆಯಾದ ಸ್ಟಾರ್ಟಿಂಗಲ್ಲಿ ಪ್ರತಿಯೊಬ್ಬ ಹೆಣ್ಣಿಗೂ ಅಷ್ಟೇ ಗಂಡನ ಮೇಲೆ ಪ್ರೀತಿ ಅನ್ನೋದು, ವಿಶ್ವಾಸ ಅನ್ನೋದು, ನಂಬಿಕೆ ಮತ್ತು ಹಾಗೆ ಆಕರ್ಷಣೆ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಆಗ ಜವಾಬ್ದಾರಿಗಳು ನೆನಪೇ ಆಗೋದಿಲ್ಲ. ಯಾವಾಗ ಒಂದು ಮಗು ಆಗುತ್ತೋ ಆಗ ನಮ್ಮ ಜವಾಬ್ದಾರಿಗಳು ಅನ್ನೋದು ನೆನಪಾಗುತ್ತೆ. ಹಾಗೆ ಈ ಒಂದು ಸೆಕ್ಸ್ ಅನ್ನೋದರ ಕಡೆಗೆ ಇಂಟ್ರೆಸ್ಟ್ ಕೊಡೋದು ಕಡಿಮೆ ಆಗುತ್ತೆ. ಅಥವಾ ಕೆಲವೊಂದು ಪರಿಸ್ಥಿತಿ ಒತ್ತಡದಿಂದ ಇರ್ಬೋದು, ಅನಾರೋಗ್ಯದ ದೃಷ್ಟಿಯಿಂದ ಇರ್ಬೋದು, ಕೆಲಸಗಳ ಒತ್ತಡದಿಂದ ಗಮನ ಕೊಡೋದಕ್ಕೆ ಸಾಧ್ಯ ಆಗದೇ ಇರ್ಬೋದು. ಸ್ವಲ್ಪ ಮಟ್ಟಿಗೆ ಇಂಟ್ರೆಸ್ಟ್ ಅನ್ನೋದು ಕಡಿಮೆ ಆಗುತ್ತೆ. ಇಂಥ ಟೈಮಲ್ಲಿ ಗಂಡ ಆದವನು ಫೋರ್ಸ್ ಮಾಡುವಂಥದ್ದು, ಹೆಂಡತಿ ಆದವಳಿಗೆ ಇದನ್ನು ಹೇಗೆಪ್ಪ ಹೇಳ್ಕೊಳ್ಳೋದು ಅಂತ ಒದ್ದಾಡುವಂಥದ್ದು ಎಲ್ಲ ಇರುತ್ತೆ. ಮದುವೆಯಾದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಅಷ್ಟೇ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹಾಗೆ ಮದುವೆ ಆಗಿರೋರಿಗೂ ಈ ಒಂದು ಕಿವಿ ಮಾತುಗಳು ಹೆಲ್ಪ್ ಆಗ್ಬೋದು. ಮದುವೆಯಾದ ಸ್ಟಾರ್ಟಿಂಗಲ್ಲೇ ಕೆ ಈ ಒಂದು ಸೆಕ್ಸ್ ಅನ್ನೋದು ಪ್ರತಿಯೊಬ್ಬರಿಗೂ ಇರುವಂಥದ್ದು. ಅದು ಅತಿಯಾಗಿ ಆದಾಗ ತುಂಬ ಒಂದು ಬ್ಯಾಡ್ ಎಫೆಕ್ಟ್ ಆಗುತ್ತೆ ಪ್ರತಿಯೊಬ್ಬರ ಲೈಫಲ್ಲಿ, ಅದರಲ್ಲೂ ಸ್ಪೆಷಲಾಗಿ ಹೆಣ್ಮಕ್ಳ ಮೇಲೆ. ಮದುವೆ ಆಗಿ ಆದಾಗ ಸ್ಟಾರ್ಟಿಂಗಲ್ಲಿ ಇರೋ ತುಂಬಾ ಇಂಟ್ರೆಸ್ಟ್ ಇರುತ್ತೆ ಎಲ್ರಿಗೂ. ಬಟ್ ಮದುವೆ ಆಗಿ ಮಗು ಆದ ಒಂದು ವರ್ಷದ ಮೇಲೆ ಒಂದು ಸ್ವಲ್ಪ ಗಮನ ಕಡಿಮೆ ಆಗೋ ಆಗ್ಬೋದು ಗಂಡನ ಮೇಲೆ. ಹಾಗಾಗಿ ಇದನ್ನು ಆದಷ್ಟು ಅರ್ಥ ಮಾಡ್ಕೊಳ್ಳೋದಿಲ್ಲ ಗಂಡಸರು, ಅರ್ಥ ಮಾಡ್ಕೊಳ್ಳೋದಿಲ್ಲ. ನಾವು ಹೆಂಗಸರು ಅಯ್ಯೋ ಅರ್ಥ ಮಾಡ್ಕೊಳ್ಳೋದಿಲ್ಲ ಏನಪ್ಪ ಮಾಡೋದು ಅಂತೇಳಿ ನಾವು ಅದಕ್ಕೆ ಬಲಿಯಾಗೋದಲ್ಲ. ಅಥವಾ ಅದು ಇಲ್ಲದೇ ಇದ್ದರೂ ಕೂಡ ಬ್ಯಾಡ್ ಎಫೆಕ್ಟ್ ಬೀರುವಂಥ ಚಾನ್ಸಸ್ ಇರುತ್ತೆ. ಅಥವಾ ಇನ್ಯಾವುದೋ ಕೆಟ್ಟ ದಾರಿ ಹಿಡಿಯುವಂಥದ್ದು ಗಂಡ ಆದವನು ಮನೆಯಲ್ಲಿ ಹೆಂಡತಿ ಆದವಳು ಸುಖ ಕೊಟ್ಟಿಲ್ಲ ಅಂದರೆ ಬೇರೆ ಯಾವುದೋ ಒಂದು ದಾರಿ ಹಿಡಿಯುವಂಥ ಚಾನ್ಸಸ್ ಇರುತ್ತೆ, ಬಾಳು ಹಾಳಾಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದಕ್ಕೂ ನಾವು ದಾರಿ ಮಾಡಿಕೊಡ್ಬಾರ್ದು. ಹಾಗೆ ಒಳ್ಳೆ ರೀತಿಯಿಂದ ಇರೋದು ಕೂಡ ಗೊತ್ತಿರಬೇಕು ಹೆಣ್ಣಾದವಳಿಗೆ. ಅಂದರೆ ಸ್ಟಾರ್ಟಿಂಗಲ್ಲೇ ಕರೆದಾಗೆಲ್ಲ ಹೋಗೋದ್ರಿಂದ ಅದರಿಂದ ಏನಾಗುತ್ತೆ, ಮುಂದೆ ಮಕ್ಕಳಾದಾಗ ಅಥವಾ ಮಕ್ಕಳು ದೊಡ್ಡವರಾದಾಗ ಕರೆದ್ರೆ ಹೋಗದೇ ಇದ್ದರೆ ಅಲ್ಲಿ ಸಿಟ್ಟು ಮಾಡ್ಕೊಳ್ಳೋದು, ಗಲಾಟೆ ಆಗೋದು ಇಂಥದ್ದೆಲ್ಲ ಆಗುತ್ತೆ. ಸೊ ಇದನ್ನು ಯಾವ ರೀತಿ ಫೇಸ್ ಮಾಡಬೇಕು ಅಂತ ಹೇಳಿದರೆ, ಸ್ಟಾರ್ಟಿಂಗಲ್ಲೇ ಒಂದು ಸ್ವಲ್ಪ ಆದಷ್ಟು ಇದರಿಂದ ಆದಷ್ಟು ಒಂದು ಸ್ವಲ್ಪ ನೋಡಿಕೊಂಡು ಎಲ್ಲ ಹೇಳಿಕೊಂಡು, ಕೆಲಸಗಳಿರುತ್ತೆ ಮನೆಯಲ್ಲಿ, ಅದು ಇದು ಇದಿರುತ್ತೆ, ಮತ್ತು ಹಿರಿಯರಿರ್ತಾರೆ, ಇದನ್ನೆಲ್ಲ ಹೇಳಿ ಅರ್ಥ ಮಾಡಿಸಬೇಕು. ಹಾಗಂತೇಳಿ ಅಟ್ಯಾಚ್ ಆಗಲೇಬಾರ್ದು ಅಂತಲ್ಲ, ಪ್ರತಿದಿನ ಒಂದು ರಾತ್ರಿ ಹೊತ್ತು ಅದಕ್ಕಂತೇಳಿ ಟೈಮ್ ಇರುತ್ತೆ, ಆಗ ಇದೆಲ್ಲ ಮಾಡ್ಬೋದು ಅಂಥೇಳಿ ಒಂದು ಕಿವಿ ಮಾತನ್ನು ಹೇಳೋ ಅಂಥದ್ದು. ಮತ್ತು ಮಕ್ಕಳು ಬೆಳೆದಾಗ ಅವರ ಮೇಲೆ ನಮಗೆ ಗಮನ ಹೋಗುತ್ತೆ, ಇಂಟ್ರೆಸ್ಟ್ ಅನ್ನೋದು ಕಮ್ಮಿ ಆಗುತ್ತೆ. ಕೆಲವೊಬ್ಬರು ಅರ್ಥ ಮಾಡ್ಕೊಳ್ತಾರೆ, ಕೆಲವೊಬ್ಬರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅಂಥ ಟೈಮಲ್ಲಿ ಅರ್ಥ ಮಾಡಿಸಬೇಕಾದ್ದು ಹೆಂಡತಿ ಆದವಳ ಕರ್ತವ್ಯ.
ಬಟ್ ನೀವು ಹೇಳ್ಬೋದು, ಯಂಗಾಗಿರುವಾಗಲೇ ಇದೆಲ್ಲ ಮಾಡಬೇಕಾಗಿರೋದು, ಏಜ್ ಆದಮೇಲೆ ಮಾಡೋಕ್ಕಾಗುತ್ತಾ ಅಂತೇಳಿ. ಸೊ ಅದಲ್ಲ, ನಮ್ಮ ಒಂದು ಆಸೆ, ಕನಸು, ಗುರಿ, ಜವಾಬ್ದಾರಿಗಳು ಬೇಕಾದಷ್ಟು ಇರುತ್ತವೆ. ಅದ್ರ ಕಡೆಗೆ ಗಮನ ಕೊಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಸೆಕ್ಸ್ ಅನ್ನೋದೇ ಒಂದು ಜೀವನ ಅಲ್ಲ, ಬೇರೆದು ಕೂಡ ಇರುತ್ತೆ ಅನ್ನೋದು ಅರ್ಥ ಮಾಡಿಸ್ಬೇಕಾಗಿರುತ್ತೆ. ಅದಕ್ಕೆ ಅಂತ ಟೈಮ್ ಕೊಡ್ತೀನಿ, ಅದಕ್ಕೆ ಅಂತ ಯಾವ ಟೈಮ್ ಇದೆ ಆವಾಗ ಟೈಮ್ ಕೊಡ್ತೀನಿ. ಬಾಕಿ ಟೈಮಲ್ಲಿ ನಾವು ಹೀಗೆಲ್ಲ ಮಾಡೋದು ಸರಿಯಲ್ಲ. ಮನೆಯಲ್ಲೂ ಕೆಲಸ ಇರುತ್ತೆ, ಮಕ್ಕಳಿರ್ತಾರೆ, ಹಾಗೆ ಅದು ತಪ್ಪು ಕೂಡ, ಮನೆಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಯಾವಾಗಂದರೆ ಆವಾಗ ಸೇರುವಂಥದ್ದು ಇದೆಲ್ಲ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಓ ಸೊ ಯಾ ಅದಕ್ಕೆ ಅಂತ ಯಾವ ಟೈಮ್ ಇದೆ ಆ ಟೈಮಲ್ಲಿ ಇದು ಮಾಡಿದರೆ ಆಯಿತು ಅಂತೇಳಿ. ಸೊ ಹಾಗೆ ಒಂದು ಸ್ವಲ್ಪನಾದರೂ ನಾವು ತಿದ್ದಿ ತೀಡಿ ಹೇಳಿ ಸರಿದಾರಿಗೆ ತರುವಂಥದ್ದು ಇರಬೇಕು. ಅದು ಬಿಟ್ಟು ಕೋಪ ಮಾಡ್ತಾರೆ ಅಂಥೇಳಿ ನಾವು ಎದುರು ವಾದಿಸೋದು, ಅದಕ್ಕೆ ಇನ್ನೇನೋ ಹೇಳೋದು, ಇಂಟ್ರೆಸ್ಟ್ ಇಲ್ಲ ಅಥವಾ ಇನ್ನೇನೋ ಹೇಳಿ ದಾರಿ ತಪ್ಪಿಸೋವಂಥದ್ದು, ಇಂಥದ್ದೆಲ್ಲ ಮಾಡಬಾರ್ದು. ಇದು ಬೆಳೆಯುವಂಥ ಮಕ್ಕಳ ಮೇಲೂ ಕೂಡ ಕೂಡ ಕೆಟ್ಟ ಪರಿಣಾಮ ಬೀರುತ್ತೆ. ಅವರು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಏನೇ ಇದ್ದರೂ ಕೂಡ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು, ಹೊರಗಡೆ ಹೋಗಬಾರ್ದು, ಅಕ್ಕಪಕ್ಕದವ್ರು ಇರ್ತಾರೆ. ಸೊ ಇದನ್ನೆಲ್ಲ ನೋಡಿಕೊಂಡು ಮಾತಾಡಿಕೊಂಡು ಹೋಗಬೇಕಾಗುತ್ತೆ. ಒಂದು ಮಗು ಆದಮೇಲೆ ನಮಗೆ ಅಷ್ಟು ಒಂದು ಗಮನ ಕೊಡೋದಕ್ಕೆ ಆಗದೆ ಇರ್ಬೋದು, ಅಥವಾ ಸ್ಟ್ರೆಸ್ಸಿಂದಾಗಿ ಮೂಡ್ ಬರದೇ ಇರ್ಬೋದು, ಈ ರೀತಿಯೆಲ್ಲ ಆಗುವಂಥದ್ದಿರುತ್ತೆ. ಆದರೆ ಅವ್ರಿಗೆ ಏನು ಅನಿಸುತ್ತೆ, ಇನ್ಯಾರೋ ಇರ್ಬೋದು, ಅಥವಾ ಇವಳಿಗೆ ಇಂಟ್ರೆಸ್ಟ್ ಇಲ್ಲ, ಅಥವಾ ಇನ್ನೇನೋ ಕೆಲವೊಂದು ಹೇಳೋದು, ಅಥವಾ ಮಗು ಮೇಲೇ ಜಾಸ್ತಿ ಗಮನ ಕೊಡ್ತೀಯಾ, ಈಗ ನಮ್ಮ ಮೇಲೆ ಅಷ್ಟೊಂದು ಗಮನ ಇಲ್ಲ ನಿಂದು ಅಂತೇಳಿ ವಾದ ಮಾಡುವಂಥದ್ದು ಇರುತ್ತೆ ಗಂಡಂದರು. ಸೊ ಅಂಥ ಟೈಮಲ್ಲೆಲ್ಲ ನೀವು ಆದಷ್ಟು ತಾಳ್ಮೆ ತಂದುಕೊಂಡು ಅವರಿಗೆ ಅರ್ಥ ಮಾಡಿಸೋದು ಇರುತ್ತೆ. ಮದುವೆಯಾಗಿ ಐದು ವರ್ಷ ಆದರೂ ಇದು ಮಾಡುವಂಥದ್ದು, ಮತ್ತು ಹತ್ತು ವರ್ಷ ಆದರೂ ಕೇಳೋದಿಲ್ಲ. ಅದಕ್ಕೋಸ್ಕರ ಸಂಕೋಚ ಪಟ್ಕೊಂಡು ಹೇಳದೇ ಇರೋಕ್ಕಾಗದೆ ಮನಸ್ಸಲ್ಲಿ ಇದು ಮಾಡಿಕೊಂಡು ಹೇಳದೇ ಇರೋಕ್ಕಾಗದೆ ಇದು ಮಾಡೋದಲ್ಲ, ಒದ್ದಾಡೋದಲ್ಲ, ಅಥವಾ ಗಲಾಟೆ ಮಾಡೋದಲ್ಲ, ಅವರೊಂದು ಹೇಳೋದು ನೀವೊಂದು ಹೇಳೋದು, ಇದು ಎಲ್ಲಿಗೋ ಹೋಗಿ ಮುಟ್ಟುತ್ತೆ, ಕೊನೆಗೆ ಇನ್ನೇನೇನೋ ಆಗುತ್ತೆ. ಕೆಲವು ಕಡೆ ಅಂತೂ ಡೈವರ್ಸ್ ತನಕ ಹೋಗಿರುವಂಥದ್ದು ಇರುತ್ತೆ, ಕೆಲವು ಕಡೆ ಸೂಸೈಡ್ ಮಾಡ್ಕೊಳ್ಳುವಂಥವ್ರು ಇರ್ತಾರೆ. ಹಾಗಾಗಿ ಅತ್ಯಂತ ಅತಿ ಸೂಕ್ಷ್ಮವಾಗಿ, ತುಂಬ ಸೂಕ್ಷ್ಮವಾಗಿ ಇದನ್ನು ಹೇಳುವಂಥದ್ದು, ಅರ್ಥ ಮಾಡಿಸುವಂಥದ್ದು ಹೆಂಡತಿ ಆದವಳ ಕರ್ತವ್ಯ. ಸಾಧ್ಯ ಆದರೆ ತಾಯಂದಿರು ಹೆಣ್ಮಕ್ಳಿಗೆ ಹೇಳ್ಕೊಡೋದು ಒಳ್ಳೆಯದು. ಯಾಕಂದರೆ ಹೊಸದಾಗಿ ಮದುವೆಯಾದ ಹೆಣ್ಮಕ್ಳಿಗೆ ಹೇಗೆ ಬಿಹೇವ್ ಮಾಡಬೇಕು, ಹೇಗೆ ನಡ್ಕೊಳ್ಬೇಕು ಅನ್ನೋದು ಗೊತ್ತಿರಲ್ಲ. ಈ ವಿಷಯದಲ್ಲಿ ಸಂಕೋಚ ಅನ್ನೋದು ಇರುತ್ತೆ. ಹಾಗಾಗಿ ತಾಯಂದಿರು ಹೆಣ್ಮಕ್ಳಿಗೆ ಹೇಳ್ಕೊಟ್ಟಾಗ ಅದನ್ನು ಫೇಸ್ ಮಾಡುವಂಥದ್ದು ಕೂಡ ಬರುತ್ತೆ ಹೆಣ್ಮಕ್ಳಿಗೆ. ಎಷ್ಟೇ ಒಂದು ಎಜುಕೇಟೆಡ್ ಆದರೂ ಕೂಡ, ಎಷ್ಟೇ ಒಂದು ಬುದ್ಧಿವಂತ ಆದರೂ ಕೂಡ ಗಂಡಸು ಆದವನು ಈ ಒಂದು ವಿಷಯದಲ್ಲಿ ಹಠ ಮಾಡೇ ಮಾಡ್ತಾನೆ, ವಾದ ಮಾಡೇ ಮಾಡ್ತಾನೆ. ಇದಕ್ಕೆ ಅವಕಾಶ ಕೊಡದೇ ಇದ್ದಾಗ ಸಿಟ್ಟು ಬಂದು ನೀನು ಅಲ್ದಿದ್ರೆ ಇನ್ನೊಬ್ಳು, ದುಡ್ಡು ಕೊಟ್ಟರೆ ಬೇಕಾದಷ್ಟು ಸಿಗ್ತವೆ ಅನ್ನುವಂಥ ಮಾತುಗಳನ್ನು ಹೇಳ್ತಾನೆ. ನಮಗೂ ಇದರಿಂದ ಕೇಳಿ ತುಂಬ ಬೇಜಾರಾಗುತ್ತೆ, ಏನು ಮಾಡಬೇಕು ಅಂತಲೇ ತೋಚೋದಿಲ್ಲ. ಸೊ ಆದಷ್ಟು ಮದುವೆ ಆದ ಹೆಣ್ಮಕ್ಳಂತೂ ಸ್ಟಾರ್ಟಿಂಗಲ್ಲೇ ಇದರಿಂದ ಆದಷ್ಟು ಒಂದು ಸ್ವಲ್ಪ ನೋಡಿಕೊಂಡು ಎಲ್ಲ ಇದು ಮಾಡಿದರೆ ಒಳ್ಳೆಯದು. ಆಗ ನಾವು ತುಂಬ ಫ್ರೀಯಾಗಿ ಇದು ಮಾಡಿ, ತುಂಬ ಅಂದರೆ ತುಂಬ ಫ್ರೀ ಕೊಟ್ಟು ಈಗ ನಾವು ಸ್ಟ್ರಿಕ್ಟ್ ಮಾಡಲಿಕ್ಕೆ ಹೋದರೆ ಕೇಳಲ್ಲ. ಸೊ ದೈಹಿಕ ಸುಖಕ್ಕಿಂತ ಮಾನಸಿಕ ಶಾಂತಿ, ನೆಮ್ಮದಿ ಇದು ಒಳ್ಳೆಯದು ಅನ್ನೋದನ್ನು ತಿಳಿಸಿಕೊಡಿ ಆದಷ್ಟು. ಸೊ ಅತಿಯಾದರೆ ಎಲ್ಲ ವಿಷಯದಲ್ಲೂ ಅಷ್ಟೇ, ಅತಿಯಾದರೆ ಅಮೃತನೂ ವಿಷ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.